ಮನಸ್ಸಿನ ಮಾತು ಚಾನಲ್ಗೆ ಸ್ವಾಗತ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆಹಾರ ಸೇವಿಸುವ ಪದ್ಧತಿ. ಯಾವಾಗ ಬೇಕು ಆವಾಗ ಆಹಾರ ಸೇವಿಸುವುದಲ್ಲ, ಅದಕ್ಕೂ ಕ್ರಮಗಳಿವೆ. ಆಹಾರ ಸೇವಿಸುವ ಮುನ್ನ ಸ್ವಲ್ಪ ಉಪ್ಪು ಸೇವಿಸುವುದು ಒಳ್ಳೆಯದು. ಆಹಾರ ಸೇವಿಸಿದ ಅರ್ಧ ಗಂಟೆ ನಂತರ ಹಾಲನ್ನು ಕುಡಿಯಬೇಕು. ಊಟದ ಕೊನೆಯಲ್ಲಿ ಗಟ್ಟಿ ಮೊಸರನ್ನು ಸೇವಿಸಬಾರ್ದು ಹಾಗೂ ರಾತ್ರಿ ಹೊತ್ತು ಮೊಸರನ್ನು ತಿನ್ನಬಾರದು. ಆಹಾರ ಸೇವಿಸಿದ ನಂತರ ತಕ್ಷಣ ಅಧಿಕ ನೀರು ಕುಡಿಯಬಾರದು, ಆಹಾರ ಜೀರ್ಣವಾಗೋದಿಲ್ಲ. ಅಧಿಕ ಆಹಾರ ಸೇವಿಸುವುದು ಆಯಸ್ಸು ಮತ್ತು ಸುಖಕ್ಕೆ ಹಾನಿಕಾರಕ. ಕಡಿಮೆ ಆಹಾರ ತಿನ್ನುವುದು ದೇಹಕ್ಕೆ ಅನಾರೋಗ್ಯ ಉಂಟು ಮಾಡುತ್ತದೆ. ಆದ್ದರಿಂದ ಅವಶ್ಯಕತೆಗೆ ತಕ್ಕಂತೆ ಆಹಾರವನ್ನು ಸೇವಿಸಬೇಕು. ಆಹಾರ ಸೇವಿಸಲು ಒಂದು ನಿರ್ದಿಷ್ಟ ಸಮಯವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಕೈಯಿಂದ ತಿನ್ನುವುದು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ನೀಡುತ್ತದೆ, ಜೊತೆಗೆ ತೃಪ್ತಿಯನ್ನು ಕೂಡ ನೀಡುತ್ತದೆ. ಮಣ್ಣಿನ ಪಾತ್ರೆಯಿಂದ ಮಾಡಿದ ಅಡುಗೆ ಆರೋಗ್ಯಕ್ಕೆ ಹಿತಕರ. ವಿವಿಧ ರೀತಿಯ ಎಲೆಗಳನ್ನು ಊಟಕ್ಕೆ ಬಳಸುವುದು ಕೂಡ ಉತ್ತಮ. ನೆಲದ ಮೇಲೆ ಕುಳಿತು ಆಹಾರ ಊಟ ಮಾಡಬೇಕು. ವೇದಗಳ ಪ್ರಕಾರ ನಮ್ಮ ಬೆರಳುಗಳು ಮತ್ತು ಕಾಲು ಬೆರಳುಗಳು ಪಂಚಭೂತಗಳಿಗೆ ಸಂಬಂಧಿಸಿವೆ. ಹೆಬ್ಬೆರಳು ಅಗ್ನಿಗೆ, ತೋರು ಬೆರಳು ವಾಯುಗೆ, ಮಧ್ಯದ ಬೆರಳು ಆಕಾಶ, ಉಂಗುರದ ಬೆರಳು ಭೂಮಿ ಮತ್ತು ಕಿರುಬೆರಳು ನೀರು. ಕೈಗಳಿಂದ ಆಹಾರವನ್ನು ಎಷ್ಟು ಪ್ರಮಾಣದಲ್ಲಿ ಬೇಯಿಸಬೇಕು ಅನ್ನೋದು ಅಗ್ನಿ ಎನ್ನುವುದು ತಿಳಿದಿರುತ್ತದೆ. ನಮ್ಮ ಆಹಾರದಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀರಿನ ಅಂಶ ಬೇಕು, ಯಾವ ಮಣ್ಣಿನಲ್ಲಿ ಬೆಳೆದ ತರಕಾರಿಗಳ ಎನ್ನುವುದನ್ನು ಗುರುತಿಸುವ ಶಕ್ತಿ ಕೈಯಿಂದಲೇ ತಿಳಿಯಲು ಸಾಧ್ಯ. ನೆಲದ ಮೇಲೆ ಕಾಲು ಮಡಚಿ ಕುಳಿತುಕೊಳ್ಳುವುದು ಹೃದಯಕ್ಕೆ ಅತ್ಯಂತ ಪ್ರಯೋಜನಕಾರಿಯಾಗಿದೆ. ರಕ್ತ ಪರಿಚಲನೆ ಸುಲಭವಾಗುತ್ತದೆ, ಸೊಂಟವನ್ನು ಬಲಪಡಿಸುತ್ತದೆ, ದೇಹದ ಸಂಕಟ ಕಡಿಮೆ ಮಾಡುತ್ತದೆ, ಸ್ನಾಯುಗಳನ್ನು ಬಲಪಡಿಸುತ್ತದೆ. ನೆಲದ ಮೇಲೆ ಕುಳಿತಾಗ ನರವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ. ಅದಕ್ಕೆ ನೆಲದ ಮೇಲೆ ಕೂತು ಊಟ ಮಾಡಬೇಕು. ಯಾವ ಪಾತ್ರೆಯಲ್ಲಿ ಯಾವ ಆಹಾರ ಸೇವಿಸಬೇಕು ಎಂಬುದನ್ನು ಸಾಕಷ್ಟು ಜನರಿಗೆ ತಿಳಿದಿಲ್ಲ. ಯಾವ ಪಾತ್ರೆಯಲ್ಲಿ ಯಾವ ಆಹಾರ ಸಂಗ್ರಹಿಸಿಟ್ಟರೆ ಒಳ್ಳೆಯದು ಅನ್ನೋದನ್ನು ನೋಡೋಣ. ಕಬ್ಬಿಣ ಪಾತ್ರೆಯಲ್ಲಿ ತುಪ್ಪವನ್ನು ಇಡಬೇಕು. ಕಲ್ಲಿನ ಪಾತ್ರೆಗಳಲ್ಲಿ ಹುಳಿ ಮಜ್ಜಿಗೆ ಇಡಬೇಕು. ನೀರನ್ನು ಚೆನ್ನಾಗಿ ಕುದಿಸಿದ ನಂತರ ತಾಮ್ರ ಪಾತ್ರೆಯಲ್ಲಿ ಹಾಕಿಡಬೇಕು. ಮಣ್ಣಿನ ಮಡಿಕೆಯಲ್ಲಿ ನೀರನ್ನು ಹಾಕಿ ಕುಡಿಬೇಕು. ಮಣ್ಣಿನಿಂದ ತಯಾರಿಸಿದ ಪಾತ್ರೆಗಳಲ್ಲಿ ಆಹಾರ ತಯಾರಿಸುವುದು ಆರೋಗ್ಯಕ್ಕೆ ಪ್ರಯೋಜನ. ಹೀಗೆ ಈ ಪದ್ಧತಿ ಮುಂದುವರೆಸಿದರೆ ಆರೋಗ್ಯವು ಉತ್ತಮವಾಗಿ ಇರುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ, ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್.